ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ತನ್ನ ರೂಢಿಯಂತೆ ಬೇಗ ಎದ್ದ ಜಾನಕಿ ಸ್ನಾನ ಮಾಡಿ ಲಕ್ಷ್ಮಿ ಹೇಳಿದಂತೆ ದೇವರ ಮನೆಯ ಸ್ವಚ್ಛತೆಯಲ್ಲಿ ತೊಡಗಿದ್ದಳು. ನಿಂಗಮ್ಮಜ್ಜಿ ಬಂದು ಅವಳ ಜೊತೆಗೂಡಿದರು. ಇವಳು ಚನ್ನಿ, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಮಾಡ್ತಾಳೆ. ಇವನು ನಂಜುಂಡಪ್ಪ, ಮನೆಯನ್ನು ಒರೆಸೋದು ಅದು ಇದು ಸಣ್ಣ ಪುಟ್ಟ ಕೆಲಸ ಮಾಡ್ತಾನೆ. ನಮ್ಮ ಸಂತು ಇದಾನಲ್ಲ, ಅವರ ಅಪ್ಪ ಈತ ಎಂದು ಪೂಜೆ ಮುಗಿಸಿ ನಿಂತವಳಿಗೆ ಮನೆಯ ಎಲ್ಲ ಆಳುಗಳನ್ನು ಪರಿಚಯಿಸುತ್ತಿದ್ದರು ಗೌಡರು. ಹೋಗ್ತಾ ಹೋಗ್ತಾ ರೂಢಿಯಾಗುತ್ತೆ ಬಿಡೋ ಅವಳಿಗೆ ಎಂದರು ಹಿಂದೆ ಬಂದ ನಿಂಗಮ್ಮಜ್ಜಿ. ಅವ್ವ, ಮೊದಲು ಪರಿಚಯ ಮಾಡಿಕೊಂಡ್ರೇನೆ ಅಲ್ವಾ ರೂಢಿಯಾಗೋದು. ತಾಯಿ ಜಾನಕಿ, ಈ ಮನೆ ನಿಂದು, ಯಾವುದಕ್ಕೂ ಹೆದರಬೇಡ, ಸಂಕೋಚ ಪಡಬೇಡ, ಏನೇ ಇದ್ರೂ ನೇರವಾಗಿ ಕೇಳು ಜಾನಕಿಯ ಮುಖ ನೋಡಿ ಹೇಳಿತು ಅಜ್ಜಿ. ಸರಿ ಅಜ್ಜಿ ಎಂದು ತಲೆ ಆಡಿಸಿದಳು. ಅವ್ವ, ಎಲ್ಲಿ ನಿನ್ನ ದಣಿ ಇನ್ನೂ ಎದ್ದಿಲ್ವೇನು? ಬೇಗ ತಯಾರಾಗೋಕೆ ಹೇಳವ್ವ ಅವನಿಗೆ, ದೇವಸ್ಥಾನಕ್ಕೆ ಹೋಗಬೇಕು. ಈಗ ನಾನೇ ಎಬ್ಬಿಸಿ ಬಂದಿದ್ದೀನೋ, ಇನ್ನೇನು ಬರ್ತಾನೆ ತಯಾರಾಗಿ. ಜಾನಕಿ, ನೀನು ಮನೆ ನೋಡಿಲ್ವಲ್ಲ, ಬಾ ನಾನು ತೋರಿಸ್ತೀನಿ ಎಂದು ಜಾನಕಿಯ ಕೈ ಹಿಡಿದು ನಡೆಯಿತು ಅಜ್ಜಿ. ಹಳೆಯ ಕಾಲದ ಮನೆ ಆದರೂ ಕಾಲಕ್ಕೆ ತಕ್ಕಂತೆ ನವೀಕರಣಗೊಳಿಸಿದ್ದರು ಗೌಡರು. ಅಲ್ಲಲ್ಲಿ ಮರದ ಕಂಬಗಳು, ಕಟ್ಟಿಗೆಯಿಂದ ಮಾಡಿದ ಕುರ್ಚಿಗಳು, ಸೋಫಾ, ಚಂದದ ಕೆತ್ತನೆಯ ಬಾಗಿಲುಗಳು. ಏಳೆಂಟು ಮೆಟ್ಟಿಲು ಹತ್ತಿದ ಮೇಲೆ ಮತ್ತೆ ಎರಡು ಬದಿಯಲ್ಲಿ ಹತ್ತಲು ಇದ್ದ ಮೆಟ್ಟಿಲುಗಳು. ಅಟ್ಟದ ಮೇಲಿದ್ದ ಎಲ್ಲರ ಕೋಣೆಗಳನ್ನು ತೋರಿಸಿ ಶ್ರೀರಾಮನ ಕೋಣೆಯ ಹತ್ತಿರ ಬರುತ್ತಿದ್ದಂತೆ, ಈ ಕೋಣೆ ನಿಂದು, ನನ್ನ ದಣಿದು. ನಿನಗೆ ಈಗಲೇ ಒಳಗಡೆ ಹೋಗೋಕ್ಕಾಗಲ್ಲ, ರಾತ್ರಿ ನೀನೇ ನೋಡುವಂತೆ ಬಾ ಎಂದು ಮುಂದೆ ಬಂದ ಅಜ್ಜಿ ಹಿರಿಯರ ದೊಡ್ಡ ಕಟ್ಟುಗಳಿರುವ ಫೋಟೋಗಳ ಮುಂದೆ ಬಂದು ನಿಂತು ಅಲ್ಲಿದ್ದ ತಮ್ಮ ಯಜಮಾನರ ಚಿತ್ರ ತೋರಿಸಿ, ಜಾನಕಿ, ಇವರು ದಣಿಯ ತಾತ, ಅಂದರೆ ನಮ್ಮ ಯಜಮಾನರು. ಇವರು ತೀರ್ಕೊಂಡು ಎರಡೇ ತಿಂಗಳಿಗೆ ದಣಿ ಹುಟ್ಟಿದ್ದು, ಅದಕ್ಕೆ ಅವನಿಗೆ ಇವ್ರ ಹೆಸರನ್ನೇ ಇಟ್ಟಿದ್ದು ಎಂದ ಅಜ್ಜಿಯ ಮಾತಿಗೆ ಮುಗುಳ್ನಕ್ಕಳು ಜಾನಕಿ. ಅಜ್ಜಿ, ನೀವ್ಯಾಕೆ ದಣಿ ಅಂತ ಕರಿತೀರಾ? ಅವನ ವ್ಯಕ್ತಿತ್ವಕ್ಕೆ ದಣಿ ಎಂಬ ಹೆಸರು ಹೊಂದುವುದಿಲ್ಲ ಎಂಬ ಭಾವದಲ್ಲಿ ಕೇಳಿದಳು. ಅವನಿಗೆ ಇಟ್ಟಿರೋದು ನನ್ನ ಗಂಡನ ಹೆಸರನ್ನೇ ಹುಡುಗಿ, ಅದಕ್ಕೆ ನಾನು ಅವನನ್ನು ಪ್ರೀತಿಯಿಂದ ದಣಿ ಅನ್ನೋದು. ಅದು ಬಿಡು, ನೀನೇನಂತ ಕರಿತೀಯ ನನ್ನ ದಣಿನ ಎಂದು ಮೆಟ್ಟಿಲು ಇಳಿಯತೊಡಗಿದರು. ಅವರ ಪ್ರಶ್ನೆಗೆ ಹಿಂದೆಯೇ ಬರುತ್ತಿದ್ದ ಜಾನಕಿ ರೌ ಎಂದವಳೇ ನಾಲಿಗೆ ಕಚ್ಚಿ ಸುಮ್ಮನಾದಳು.
ಅವಳ ಮೌನ ನೋಡಿ ಅಜ್ಜಿ ಹಿಂದೆ ತಿರುಗಿ ನಕ್ಕಿತು. ಬಾ ಬಾ, ದೇವಸ್ಥಾನಕ್ಕೆ ಹೋಗೋಕೆ ತಯಾರಿ ಮಾಡ್ಕೊ. ಪೂಜೆಗೆಂದು ಎಲ್ಲ ತಯಾರಿ ಮಾಡಿ ಲಕ್ಷ್ಮಿಯ ಜೊತೆ ನಿಂತಿದ್ದವಳು ಕೂದಲು ಮೇಲೇರಿಸುತ್ತಾ ಕೆಳಗಿಳಿದು ಬರುತ್ತಿದ್ದ ಶ್ರೀಯನ್ನು ಕಂಡಳು. ಅವನ ಮುಖದ ಮಂದಹಾಸದಲ್ಲಿ ಅವನ ಹೊಳೆಯುವ ಕಣ್ಣುಗಳು ಅವಳನ್ನೇ ನೋಡುತ್ತಿದ್ದವು. ದಣಿ, ಪೂಜೆ ಮುಗಿಸ್ಕೊಂಡು ಬೇಗ ಮನೆಗೆ ಬನ್ನಿ. ಕಾರ್ ತಗೊಂಡು ಹೋಗೋ, ಜೀಪ್ ಬೇಡ ಎಂದರು ನಿಂಗಮ್ಮಜ್ಜಿ. ಅಜ್ಜಿ, ಮೊದಲನೇ ಸಾರಿ ಜಾನಕಿಯವರನ್ನ ಕರ್ಕೊಂಡು ಹೊರಗಡೆ ಹೋಗ್ತಿದ್ದೀನಿ, ಅದು ದೇವಸ್ಥಾನಕ್ಕೆ. ಅಂದಮೇಲೆ ನಾನು ಜೀಪ್ ತಗೊಂಡೇ ಹೋಗೋದು ಎಂದು ಅಜ್ಜಿಯ ಪಕ್ಕ ಕುಳಿತು ಅವರಿಗಷ್ಟೇ ಕೇಳುವ ಹಾಗೆ ಹೇಳಿದ. ಲಕ್ಷ್ಮಿ, ನೀನು ಸಂತು ಜೊತೆ ಕಾರಲ್ಲಿ ಹೋಗು, ಜಾನಕಿ ದಣಿ ಜೊತೆ ಅವನ ಅಂಬಾರಿಯಲ್ಲೇ ಹೋಗಲಿ ಎಂದರು ನಾಟಕೀಯವಾಗಿ. ಅಜ್ಜಿಯ ಮಾತಿಗೆ ನಗುತ್ತಾ ಎದ್ದು ನಿಂತ ಶ್ರೀ ಜಾನಕಿಯ ಹತ್ತಿರ ನೋಡಿ ಬನ್ನಿ ಎಂದು ಕರೆದ. ಅವನ ಹಿಂದೆಯೇ ನಡೆದರು ಜಾನಕಿ ಮತ್ತು ಲಕ್ಷ್ಮಿ. ಒಂದೇ ವೇಗದಲ್ಲಿ ಜೀಪ್ ಹೋಗುತ್ತಿದ್ದರೆ ಏನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದರು ಇಬ್ಬರು. ಅವರ ಹಿಂದೆಯೇ ಕಾರಿನಲ್ಲಿ ಸಂತು, ಸೀನಾ, ಲಕ್ಷ್ಮಿ ಬರುತ್ತಿದ್ದರು. ಇವನ ಕೆಟ್ಟ ಗುಣಗಳಿಗೆ, ಇವನ ಹಠಕ್ಕೆ ನಾನು ತಲೆ ಬಾಗೋದಿಲ್ಲ ಎಂಬ ಹಠ ಅವಳ ಮನದಲ್ಲಾದರೆ, ಇವರು ನನ್ನ ಹೆಂಡತಿ ಆದಮೇಲೂ ನನಗೆ ಇವ್ರ ಹತ್ರ ಮಾತಾಡೋಕ್ಕೆ ಧೈರ್ಯ ಬರ್ತಿಲ್ವಲ್ಲ ಎಂಬ ಯೋಚನೆ ಅವನ ಮನದಲ್ಲಿ. ಇಬ್ಬರೂ ಮೌನದಲ್ಲೇ ದೇವಸ್ಥಾನ ತಲುಪಿ ಪೂಜೆ ಮಾಡಿಸಿ ಕೈ ಮುಗಿದು ನಿಂತರು. ನಿನ್ನೆ ತಾನೇ ಅದೇ ದೇವಿಯ ಮುಂದೆ ನಿಂತು ತಾಳಿ ಕಟ್ಟಿದ್ದ ಆಕೆಗೆ. ಮುಂದಿನ ನನ್ನ ಜೀವನ ಹೇಗೆಂದು ನನಗೆ ತಿಳಿದಿಲ್ಲ. ಆದರೆ ನನ್ನ ಮನಸ್ಸಿನ ವಿರುದ್ಧ ನಾನು ಹೋಗೋಕ್ಕಾಗಲ್ಲ. ನನಗೆ ನೀನೇ ದಾರಿ ತೋರಿಸು ಬೇಡಿದಳು ಜಾನಕಿ. ಈ ಶ್ರೀರಾಮನಿಗೆ ಜಾನಕಿನೇ ಜೋಡಿ ಎನ್ನುವಂತೆ ಇವರನ್ನ ನನ್ನ ಜೀವನಕ್ಕೆ ತಂದಿದೀಯ. ಅವ್ರನ್ನ ಜೀವನ ಪೂರ್ತಿ ಖುಷಿಯಾಗಿರಿಸೋ ಜವಾಬ್ದಾರಿ, ಅವ್ರನ್ನ ಕಾಪಾಡೋ ಕರ್ತವ್ಯ ನಂದು. ಅದನ್ನು ನಾನು ನಿಭಾಯಿಸ್ತೀನಿ ಎಂದು ಕಣ್ಣು ತೆರೆದವನೇ ಮುಗಿದ ಕೈ ಬಿಚ್ಚಿ ಕುಂಕುಮ ಹಚ್ಚಲು ಕೈ ಮುಂದೆ ಮಾಡಿದ ಜಾನಕಿಯ ಹಣೆಗೆ ಕುಂಕುಮ ಇಟ್ಟ ಶ್ರೀ. ತಟ್ಟನೆ ಅವನ ಮುಖ ನೋಡಿದ ಜಾನಕಿಗೆ ಶ್ರೀಯ ತುಟಿಯಂಚಲ್ಲಿನ ನಗು ಕಂಡಿತು. ಹೊರಗೆ ಬಂದು ಅಲ್ಲೇ ಇದ್ದ ಕಟ್ಟೆಯ ಮೇಲೆ ಕುಳಿತರು ಎಲ್ಲರೂ. ಉತ್ಸವ ಮುಗಿದಿದ್ದರೂ ಅಲ್ಲಿಯ ಜನ ಇನ್ನೂ ಕರಗಿರಲಿಲ್ಲ. ಇವರಿಬ್ಬರನ್ನು ನೋಡಿದವರು ಶ್ರೀರಾಮನನ್ನು ಮಾತನಾಡಿಸಿಯೇ ಹೋಗುತ್ತಿದ್ದರು. ಅದರಲ್ಲೇ ಒಬ್ಬರ ಜೊತೆ ಮಾತನಾಡುತ್ತ ನಿಂತಿದ್ದ ಶ್ರೀರಾಮ. ಅವನ ಹಿಂದೆಯೇ ಕುಳಿತಿದ್ದ ಜಾನಕಿಗೆ ಅಲ್ಲಿ ಓಡಾಡುತ್ತಿದ್ದ ಹುಡುಗಿಯರಲ್ಲಿ ಕೆಲವರು ಅತ್ತಿಗೆ ಎಂದು ಮುಗುಳ್ನಕ್ಕರೆ, ಇನ್ನೂ ಕೆಲವರು ಮೂಗು ತಿರುವಿ ಅಥವಾ ಅವಳನ್ನು ಕೋಪದಲ್ಲಿ ಕಂಡು ಹೋಗುತ್ತಿದ್ದರು.
ಕೆಲವರನ್ನು ಗಮನಿಸಿದ ಜಾನಕಿಗೆ ಏನೂ ಅರ್ಥವಾಗದೆ, ಅಕ್ಕ, ಈ ಹುಡುಗೀರೆಲ್ಲ ಯಾಕೆ ಹೀಗೆ ನಗ್ತಾ ಕೋಪದಲ್ಲಿ ನನ್ನನ್ನು ನೋಡ್ತಾ ಹೋಗ್ತಿದ್ದಾರೆ? ಪಕ್ಕದಲ್ಲೇ ಕುಳಿತಿದ್ದ ಲಕ್ಷ್ಮಿಗೆ ಕೇಳಿದಳು. ಅವಳ ಮಾತಿಗೆ ನಕ್ಕ ಲಕ್ಷ್ಮಿ ಉತ್ತರ ಕೊಡುವ ಮೊದಲು ಅಲ್ಲೇ ನಿಂತಿದ್ದ ಸೀನಾ ಉತ್ತರ ಕೊಟ್ಟ. ಅತ್ತಿಗೆ, ನಗ್ತಿರೋರೆಲ್ಲ ಇದೇ ಊರಿನ ಹುಡುಗಿಯರು. ಅಂದರೆ ಅಣ್ಣಯ್ಯಂಗೆ ತಂಗಿಯರಿದ್ದಂಗೆ. ನೀವು ಅವರಿಗೆ ಅತ್ತಿಗೆ. ಇನ್ನೂ ಕೋಪದಲ್ಲಿ ಮೂಗು ತಿರುವಿ ಹೋಗ್ತಿದ್ದಾರೆ ನೋಡಿ, ಅವರು ಅಕ್ಕಪಕ್ಕದ ಹಳ್ಳಿ ಹುಡುಗಿರು. ಅಣ್ಣಯ್ಯಂಗೆ ಲೈನ್ ಹೊಡಿತಿದ್ದರು, ಅದಕ್ಕೆ ನಿಮ್ಮನ್ನ ನೋಡಿ ಹೊಟ್ಟೆ ಉರ್ಕೋತಿದ್ದಾರೆ. ಅವನ ಮಾತಿಗೆ ಶ್ರೀಯ ಮುಖ ನೋಡಿದ ಜಾನಕಿ, ಈ ರೌಡಿಗೆ ಹುಡುಗಿರ ಫ್ಯಾನ್ಸ್ ಬೇರೆ ಇದ್ದಾರಾ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಂತೆ ಕೂದಲು ಮೇಲೇರಿಸುತ್ತಾ ಹಿಂದೆ ತಿರುಗಿದ ಶ್ರೀಗೆ ಜಾನಕಿ ತನ್ನನ್ನೇ ನೋಡುವುದು ಕಂಡಿತು. ಅವನನ್ನೇ ನೋಡುತ್ತಿದ್ದ ಜಾನಕಿ ತಕ್ಷಣ ತನ್ನ ದೃಷ್ಟಿ ಬೇರೆ ಕಡೆ ನೆಟ್ಟಳು. ಬನ್ನಿ ಅತ್ತಿಗೆ ಹೋಗೋಣ ಎಂದು ಮುಂದೆ ಬಂದ. ಮತ್ತೆ ಅದೇ ಮೌನದಲ್ಲಿ ಮನೆಗೆ ಬಂದರು. ಜಾನಕಿಯ ಕೈಯಿಂದ ಅಡುಗೆಯ ಒಲೆಗೆ ಪೂಜೆ ಮಾಡಿಸಿ ಏನಾದರೂ ಸಿಹಿ ಮಾಡೆಂದು ನಿಂಗಮ್ಮಜ್ಜಿ ಹೇಳಿದ್ದರು. ಅದರಂತೆಯೇ ಜಾನಕಿ ಕ್ಯಾರೆಟ್ ಹಲ್ವಾ ಮಾಡಿ ಊಟದ ಸಮಯಕ್ಕೆ ಡೈನಿಂಗ್ ಟೇಬಲ್ ಮೇಲೆ ತಂದಿಟ್ಟಳು. ನಿಮ್ಮ ಮಾವ ಮತ್ತು ನಿನ್ನ ಗಂಡ ಅಡುಗೆ ವಿಷಯದಲ್ಲಿ ತುಂಬಾ ಆರಿಸ್ತಾರೆ. ಅವರಿಗೆಲ್ಲ ಈ ಸಿಟಿ ಮಂದಿ ಊಟ ರುಚಿಸಲ್ಲ ಎಂದು ಕೊಂಕಾಡಿದರು ಅಲ್ಲೇ ಕುಳಿತಿದ್ದ ಸುಭದ್ರರವರು. ಅವರ ಮಾತಿಗೆ ಭಯದಲ್ಲಿ ತನ್ನ ಸೀರೆಯ ಸೆರಗನ್ನು ಹಿಡಿದು ನಿಂತಳು ಜಾನಕಿ. ಗೌಡರು, ನಿಂಗಮ್ಮಜ್ಜಿ, ಶ್ರೀರಾಮ ಬಂದು ಊಟಕ್ಕೆ ಕುಳಿತರು. ಸುಭದ್ರರವರು ಕುಳಿತರು. ಸಂತು, ಸೀನಾ ಅವರ ರೂಢಿಯಂತೆ ಕೆಳಗೆ ಕುಳಿತರು. ಎಲ್ಲರಿಗೂ ಚಿಕ್ಕ ಬಟ್ಟಲಲ್ಲಿ ತಾನು ಮಾಡಿದ ಸಿಹಿ ಹಲ್ವಾ ಹಾಕಿ ಕೊಟ್ಟಳು ಜಾನಕಿ. ಅಡುಗೆ ಎಂದರೆ ಹುಚ್ಚು ಅವಳಿಗೆ. ಅವಳ ಅಡುಗೆಯ ರುಚಿಯನ್ನು ಯಾರೂ ಇಷ್ಟಪಡದೇ ಇರಲಿಲ್ಲ. ಆದರೆ ಹೊಸ ಮನೆ, ಹೊಸ ಜನ, ತನ್ನ ಕೈ ರುಚಿಗೆ ಏನೆನ್ನುವರೋ ಎಂಬ ಭಯ ಅವಳ ಮನಸ್ಸಿನಲ್ಲಿ. ಅವಳು ಮಾಡಿದ ಸಿಹಿಯನ್ನು ಬಾಯಲ್ಲಿಟ್ಟ ಗೌಡರು, ತಾಯಿ, ರುಚಿಯಾಗಿದೆ ನೀನು ಮಾಡಿದ ಹಲ್ವಾ ಎಂದರು. ಮನಸ್ಸಿಗೆ ಸಮಾಧಾನವಾಗಿ ನಗುವರಳಿತು ಜಾನಕಿಯ ಮುಖದಲ್ಲಿ. ಟೀಚರ್ಗೆ ಪಾಠ ಮಾಡೋಕ್ಕಷ್ಟೇ ಅಲ್ಲ, ಅಡುಗೆ ಮಾಡೋಕ್ಕೂ ಬರುತ್ತೆ ಎಂದರು ಸುಭದ್ರ. ನನ್ನ ದಣಿ ಹೆಂಡತಿ ಕಣೆ ಅವಳು, ಸೊಸೆಗೆ ಉತ್ತರ ಕೊಟ್ಟರು ನಿಂಗಮ್ಮಜ್ಜಿ. ಅತ್ತಿಗೆ ಸೂಪರ್ ಎಂದರು ಸಂತು, ಸೀನಾ. ಪರೀಕ್ಷೆಯಲ್ಲಿ ಗೆದ್ದಷ್ಟು ಖುಷಿ ಜಾನಕಿಗೆ. ಎಲ್ಲರ ಮಾತನ್ನು ಕೇಳುತ್ತಾ ಖುಷಿಯಲ್ಲಿ ಜಾನಕಿಯ ಮುಖ ನೋಡುತ್ತಾ ಅವಳು ಮಾಡಿದ ಸಿಹಿ ಸವಿಯುತ್ತಿದ್ದ ಶ್ರೀರಾಮ.
ಲಕ್ಷ್ಮಿ, ನನ್ನ ಕೋಣೇಲಿ ಮಂಚದ ಮೇಲೆ ಒಂದು ಡಬ್ಬಿ ಇಟ್ಟಿದ್ದೀನಿ, ತಗೊಂಡು ಬಾ ಎಂದು ಹೇಳಿದ ನಿಂಗಮ್ಮಜ್ಜಿ ಜಾನಕಿಯ ಹತ್ತಿರ ಬಂದು, ತಾಯಿ, ಈ ಮನೇಲಿರೋರ ಹೊಟ್ಟೆ ತುಂಬಿಸಿ ಖುಷಿಯಾಗಿಡ್ತೀಯ ಅಂತಾಯಿತು ಎಂದು ಲಕ್ಷ್ಮಿ ತಂದುಕೊಟ್ಟ ಡಬ್ಬಿ ತೆಗೆದು ಅದರಲ್ಲಿದ್ದ ಚಿನ್ನದ ಸರ ತೆಗೆದು, ಇದು ನಿನಗೆ ಇವತ್ತಿನ ಉಡುಗೊರೆ ಎಂದು ಅವಳ ಕೈಗಿಟ್ಟರು. ಅದನ್ನು ತೆಗೆದುಕೊಂಡು ಅವರ ಕಾಲಿಗೆ ನಮಸ್ಕರಿಸಿದಳು ಜಾನಕಿ. ನೂರು ಕಾಲ ಚೆನ್ನಾಗಿರು ಎಂದು ಹರಸಿ ತಮ್ಮ ಊಟದ ತಟ್ಟೆ ಹತ್ತಿರ ಬಂದು ಕುಳಿತು, ಲಕ್ಷ್ಮಿ, ಎಲ್ಲ ಕೆಲಸ ಮುಗಿಸಿ ರಾತ್ರಿ ಕಾರ್ಯಕ್ಕೆ ತಯಾರಿ ಮಾಡು ಎಂದು ತಮ್ಮ ಊಟ ಮುಗಿಸಿದರು ಎಲ್ಲರೂ. ಬೆಳಗ್ಗೆಯಿಂದನೂ ಯಾಕಿಷ್ಟು ಸಮಾಧಾನದಲ್ಲಿ ಇದ್ದೀನಿ ನಾನು? ಆ ರೌಡಿ ಮೇಲೆ ಕೋಪನೇ ಇದೆ, ಆದರೂ ಅದನ್ನು ಅವನ ಮೇಲೆ ತೋರ್ಸೋಕ್ಕಾಗ್ತಿಲ್ಲ. ಯಾಕೆ ಅವನಿಗೆ ನಾನು ಹೆದರ್ತಿದ್ದೀನಾ? ಇಲ್ಲ, ನಾನು ಹೆದರಿದಾಗ ಆ ಮನುಷ್ಯ ಅದನ್ನೇ ಅಡ್ವಾಂಟೇಜಾಗಿ ತಗೊಂಡ್ರೆ? ನೋ, ಹಾಗಾಗೋಕ್ಕೆ ನಾನು ಬಿಡೋಲ್ಲ. ಅವನ ಕಣ್ಣು ಅದ್ಯಾಕೆ ಅಷ್ಟೊಂದು ಆಕರ್ಷಿಸುತ್ತೆ ನನ್ನನ್ನು? ಈ ಮೊದಲು ಎಲ್ಲಿ ನೋಡಿದ್ದೀನಿ ನಾನು ಇವನನ್ನು? ಅವನ ಮೇಲೆ ನನಗೇನೋ ಭಾವನೆಗಳು ಇಲ್ಲ, ಆದರೆ ಈಗ ನಾನು ಅವನ ಹೆಂಡತಿ, ಅದೇ ಹಕ್ಕಿಂದ ಇವತ್ತು ರಾತ್ರಿ ಏನಾದರೂ ಮುಂದೆ ಯೋಚಿಸದೆ ಭಯ ಬಿದ್ದಳು ಜಾನಕಿ. ಮೊದಲ ರಾತ್ರಿಗೆಂದು ರೆಡಿಯಾಗಿ ಕೆಳಗಿನ ಕೋಣೆಯಲ್ಲಿ ಕುಳಿತಿದ್ದವಳು ಯೋಚನೆಗೆ ಬಿದ್ದಿದ್ದಳು. ಬೆಳಗ್ಗೆಯಿಂದ ಎಲ್ಲರ ಜೊತೆ ಇದ್ದಿದ್ದಕ್ಕೇನೋ ಶ್ರೀರಾಮನ ಬಗ್ಗೆ ಯೋಚಿಸಿಯೇ ಇರಲಿಲ್ಲ ಅವಳು. ಆದರೆ ಈಗ ಅವನ ಮುಂದೆಯೇ ಹೋಗಬೇಕಿತ್ತು. ಕುಳಿತವಳನ್ನು ಎಚ್ಚರಿಸಿ ಕೈಯಲ್ಲಿನ ಹಾಲಿನ ಲೋಟ ಕೊಟ್ಟು ಶ್ರೀರಾಮನ ಕೋಣೆಯ ತನಕ ಬಿಟ್ಟು ಬಂದಳು ಲಕ್ಷ್ಮಿ. ಭಯದಲ್ಲಿ ಹೆದರುತ್ತಾ ಬಾಗಿಲು ತೆಗೆದು ಒಳಗೆ ಕಾಲಿಟ್ಟ ಜಾನಕಿ ಒಮ್ಮೆ ಕೋಣೆಯ ಸುತ್ತ ಕಣ್ಣಾಡಿಸಿದಳು. ಶ್ರೀರಾಮ ಎಲ್ಲೂ ಕಾಣಲಿಲ್ಲ. ಅವಳ ಎಡಗಡೆಗೆ ಮಂಚ, ಅದರ ಮೇಲೆಲ್ಲ ಗುಲಾಬಿ ದಳಗಳು, ಮಲ್ಲಿಗೆ ಹೂವುಗಳು. ಪಕ್ಕದಲ್ಲಿ ರಾತ್ರಿಯ ಬೆಳಕಿನ ಸಣ್ಣ ಲ್ಯಾಂಪ್ ಟೇಬಲ್, ಅದರ ಪಕ್ಕದಲ್ಲೇ ಸಾಲಾಗಿ ಇದ್ದ ಮೂರು ಕಬೋರ್ಡುಗಳು. ಮಂಚದ ಎದುರಿಗೆ ದೊಡ್ಡ ಕಟ್ಟಿಗೆಯ ಸೋಫಾ, ಅದಕ್ಕೆ ತಾಗುವಂತೆ ಬಾಲ್ಕನಿಯ ಬಾಗಿಲು ತೆರೆದೇ ಇತ್ತು. ಅವಳ ಬಲಗಡೆ ಡ್ರೆಸ್ಸಿಂಗ್ ಟೇಬಲ್, ಅದಕ್ಕೆ ಅಂಟಿಕೊಂಡೇ ಕನ್ನಡಿ, ಅದರ ಮುಂದೆ ಶ್ರೀರಾಮನ ಪರ್ಫ್ಯೂಮ್ ಬಾಟಲ್ ಮತ್ತು ಬಾಚಣಿಕೆ ಇತ್ತಷ್ಟೆ. ಪಕ್ಕದಲ್ಲೇ ಬಾತ್ರೂಮ್. ನಿಂತಲ್ಲಿಂದ ಎಲ್ಲವನ್ನೂ ಒಮ್ಮೆ ನೋಡಿದಳು. ಎದುರಿಗಿದ್ದ ಬಾಲ್ಕನಿಯಲ್ಲಿ ದೊಡ್ಡ ಮರದ ಹಲಗೆಯ ಜೋಕಾಲಿ ಗಾಳಿಗೆ ನಿಧಾನವಾಗಿ ತೂಗುತ್ತಿತ್ತು. ಮುಂದೆ ಬಂದು ಬಾಲ್ಕನಿಯನ್ನೊಮ್ಮೆ ಇಣುಕಿದಳು, ಶ್ರೀರಾಮ ಇರುವನೇನೋ ಎಂದು. ಅಲ್ಲಿದ್ದ ಚಂದದ ಬಣ್ಣ ಬಣ್ಣದ ಹೂವಿನ ಗಿಡಗಳು, ಅದರಲ್ಲಿ ಅರಳಿ ನಿಂತಿದ್ದ ಹೂವುಗಳು ಬಾಲ್ಕನಿಯ ಕೆಂಪು ಹಳದಿ ಬಣ್ಣದ ಲೈಟಿನ ಬೆಳಕಿಗೆ ಇನ್ನೂ ಸುಂದರವಾಗಿಯೇ ಕಂಡವು ಅವಳ ಕಣ್ಣಿಗೆ. ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಇಡಲು ಬಂದವಳಿಗೆ ಅಲ್ಲೇ ಇದ್ದ ಟೇಬಲ್ ಮೇಲಿನ ಸಣ್ಣ ಗಿಫ್ಟ್ ಬಾಕ್ಸ್ ಕಣ್ಣಿಗೆ ಬಿದ್ದಿತು.
ಅದನ್ನು ಕೈಯಲ್ಲಿ ಹಿಡಿದಾಗ ಅದರ ಕೆಳಗಿದ್ದ ಹಾಳೆಯೂ ಕಂಡಿತು. ಅದನ್ನು ತೆಗೆದುಕೊಂಡು ನೋಡಿದವಳಿಗೆ ನಿಮಗಾಗಿ ಎಂಬ ಸುಂದರ ಬರಹವಿತ್ತು. ಈ ಮನುಷ್ಯನಿಗೆ ಹಾಳೆ ಬರೆದಿಡೋದೇ ಕೆಲಸ ಅನಿಸುತ್ತೆ, ಅದು ಶ್ರೀರಾಮನೇ ಬರೆದಿಟ್ಟದ್ದು ಎಂದು ಕಂಡುಹಿಡಿದು ಮನದಲ್ಲೇ ಅಂದುಕೊಂಡಳು. ಬಾಕ್ಸಿನಲ್ಲಿ ಚಂದದ ಕಿವಿಯ ಜುಮುಕಿಯಿತ್ತು. ಹಾಗೇ ನೋಡುತ್ತಿದ್ದವಳಿಗೆ ಬಾಗಿಲು ತೆಗೆದ ಶಬ್ದ ಕೇಳಿ ತಿರುಗಿದಳು. ಬಾಗಿಲು ಮುಚ್ಚಿ ಕೂದಲು ಮೇಲೇರಿಸುತ್ತಾ ಅವಳನ್ನೇ ತಿರುಗಿ ನೋಡಿದ ಶ್ರೀ ಅಚ್ಚ ಬಿಳುಪಿನ ಶರ್ಟ್ ಮತ್ತು ಪಂಚೆ ಉಟ್ಟಿದ್ದ. ಕೇಸರಿ ಬಣ್ಣದ ಜೊತೆಗೆ ತಿಳಿ ಗುಲಾಬಿ ಬಣ್ಣ ಮಿಶ್ರಿತ ಸೀರೆ, ಕೊರಳಲ್ಲಿ ಒಂದು ಸರದ ಜೊತೆ ಶ್ರೀರಾಮ ಕಟ್ಟಿದ ತಾಳಿ ಅವಳ ಎದೆ ಮೇಲಿತ್ತು. ಜಡೆಯಲ್ಲಿ ಮಲ್ಲಿಗೆ ಹೂವು, ಕೈತುಂಬ ಬಳೆ, ಗಾಳಿಗೆ ಹಾರುತ್ತಿದ್ದ ಅವಳ ಮುಂಗುರುಳು ಶ್ರೀಯ ಕಣ್ಣಿಗೆ ಜಾನಕಿ ಎಂದಿನಂತೆ ಮುದ್ದು ಮುದ್ದಾಗಿಯೇ ಕಂಡಳು. ಆದರೆ ಜಾನಕಿಯ ಮನದಲ್ಲಿ ಭಯ ಈಗ ಶುರುವಾಗಿತ್ತು. ಸೀರೆಯ ಸೆರಗನ್ನು ಹಿಡಿದು ಸೋಫಾದ ಒಂದು ಅಂಚಿನಲ್ಲಿ ಬಂದು ಕಿಟಕಿಗೆ ಮುಖಮಾಡಿ ನಿಂತಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.